ನೋಡ್ರಿ, ಪ್ರತಿ ಗುರುವಾರ ಪ್ರತಿ ಗುರುವಾರ ನಡೀತದೆ ಹೊಸದುರ್ಗ ಹೋರಿ ಮಾರ್ಕೆಟು. ಬರೀ ಹೋರಿ ಎಲ್ಲ ಹಸುನು ಬರ್ತವೆ. ಹಸು ಇದ್ವು, ಹಸು ನೋಡ್ರಿ, ಹಸುನು ಬರ್ತವೆ, ಹಸುನು ಬರ್ತವೆ. ಬುಧವಾರ ಕುರಿ ಮಾರ್ಕೆಟ್ ಆಗುತ್ತೆ, ತಿರುಗ್ ದಿನನೇ ಗುರುವಾರ ಹೋರಿ ಮಾರ್ಕೆಟ್ ಆಗುತ್ತೆ. ತೋರಿಸ್ತೀನಿ ವಿಡಿಯೋದ ಪ್ರತಿ ಒಂದು ತೋರಿಸ್ತೀನಿ. ನಾನು ಮಾರ್ಕೆಟ್ ಏನೋ ಅನ್ಕೊಂಡಿದ್ದೆ, ಮಾರ್ಕೆಟ್ ಭಾಳ ಚೆನ್ನಾಗಿ ನಡೀತದೆ. ಹೋರಿ ಮಾರ್ಕೆಟ್ ಚೆನ್ನಾಗಿದೆ, ಹೊಸದುರ್ಗ ಹೋರಿ ಮಾರ್ಕೆಟ್. ಒಳ್ಳೊಳ್ಳೆ ಹೋರಿ ಬಂದಿದಾವೆ ವ್ಯವಸಾಯಕ್ಕೆ, ಬೇಸಾಯಕ್ಕೆ. ಹಸು ಅರವತ್ತೆಂಟು ಜೊತೆ ಜೊತೆ ಅರವತ್ತೆಂಟು ಸಾವಿರ ರೂಪಾಯಿ ನೋಡ್ರಿ ಹಸು. ಹಾಲು ಕರೀತಾವಣ? ಹಾಲಿಲ್ಲ, ಗೊಬ್ಬೆ ಇನ್ನ. ಹ್ಮ್ ಫಸ್ಟ್ ಟೈಮಾ ಸೋಲು? ಫಸ್ಟ್ ಟೈಮ್ ನೋಡ್ರಿ. ಹಸುನೂ ಬರ್ತವೆ, ತೋರಿಸ್ತೀನಿ. ಹೋರಿ ಇನ್ನ ಮುಂದಿರ್ತವೆ, ತೋರಿಸ್ತೀನಿ, ಪ್ರತಿಯೊಂದು ತೋರಿಸ್ತೀನಿ. ಏನ್ ರೇಟ್ ಹೇಳಿದ್ರಣ್ಣ ಜೊತೆ ಹೋರಿ? ತೊಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ರೈತರು. ರೈತರು ಅಣ್ಣ ಏನ್ ಮಾ ಮಾರಾಟ ಮಾರಾರ? ವಾರ ವಾರ ಬಂದ್ರು ರೈತರು ನೀವು. ಯಾವ ಊರಣ್ಣ ತಮ್ಮದು? ಗೊರನಹಳ್ಳಿ. ಬೇರೆ ಬೇರೆ ಮಾರ್ಕೆಟಿಗೆ ಹೋಗ್ತೀರಾ ಅಥವಾ ಇದೊಂದೇ ಮಾರ್ಕೆಟ್? ಇಲ್ಲೊಂದೇ, ಇದೊಂದೇ ಮಾರ್ಕೆಟ್. ಬೇಸಾಯಕ್ಕೆ ಬರ್ತಾವಣ್ಣ? ಊಡೆದವ ಆಲೆ ಬೇಸಾಯ
ವ್ಯವಸಾಯಕ್ಕೆ ಊಟ ಕೊಡ್ತೀವಿ, ಹೊಡಿಲ್ಲ.
ಊಡ್ ಕೊಡ್ತೀರಾ? ಅವ್ರು ಒಂದ್ ಸ್ವಲ್ಪ ತಗೊಂಡೋಗಿ ಪ್ರಿಪೇರ್ ಮಾಡ್ಕೋಬೇಕು.
ತಾಂಡ ಪ್ರಿಪೇರ್ ಏನೂ ಇಲ್ಲ, ಕುಂಟೆ ಹಚ್ಚಿ ನಿಂತ್ಕೊಳೋದೆ.
ಹಾ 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 ಅಣ್ಣ, ಇನ್ನ ಅಲ್ಲಿ ಮಾಡಿಲ್ಲ ಅಣ್ಣ.
ಅಲ್ಲ ಅಲ್ಲ.
ಊರಿಗೆ ಹೋಗಿ ಹೋಗಿ ಒಂದ್ ಸಣ್ಣ ಮೇಯ್ಸ್ಕೊಂಡ್ ಬಂದೆ.
ಯಜಮಾನ್ರೆ, ಏನ್ ರೇಟ್ ಹೇಳಿದ್ರಿ ಓರಿ?
ಒಂದು ಹತ್ತು
ಒಂದು ಹತ್ತು. ಅಲ್ಲಿ ಮಾಡಿದಾವೆ.
ಆರಲ್ಲೂ ಮಳೆಯಲ್ಲ.
ಆ ಒಂದು ಆರಲ್ಲೂ ಒಂದು ಕಡೆಯಲ್ಲೂ, ಒಂದು ಆರಲ್ಲೂ ಒಂದು ಕಡೆಯಲ್ಲ ಅಂತ.
ಹ್ಞೂ
ರೈತರ ಅಥವಾ ಮಾರಾಟಗಾರ?
ಹಾಂ, ರೈತರು
ರೈತರು. ಯಾವ ಮಾರ್ಕೆಟ್ ಹೋಗಲ್ಲ, ಇದೊಂದೇ ಮಾರ್ಕೆಟ್ ಹೋಗ್ತೀರಾ?
ಎಲ್ಲ ಹೋಗ್ತೀವಿ. ರಾಣೆಬೆನ್ನೂರು ಹೋಗ್ತೀವಿ, ಹೊಸದುರ್ಗ ಬರ್ತೀವಿ, ಚಿತ್ರದುರ್ಗ ಹೋಗ್ತೀವಿ.
ಚಿತ್ರದುರ್ಗನೂ ಬರ್ತೀರಾ? ಹ್ಮ್ ಸೋಮವಾರ. ಯಾವ್ಯಾವ ಮಾರ್ಕೆಟ್ ಇಂದ ತರ್ತೀರಾ ನೀವು?
ನಾವು ಸಂತೆ ತರ್ತೀವಿ, ಹಳ್ಳಿ ಮೇಲೆ ತರ್ತೀವಿ.
ಹಳ್ಳಿ ಹಳ್ಳಿ ಮೇಲ್ದು ಸಂತೆಗೆ ಎರಡು ಕಡೆ ತರ್ತೀರಾ?
ಒಂದು ಹತ್ತು ಎರಡು.
ಒಂದು ಹತ್ತು ಹೇಳಿದ್ರ ನೋಡ್ರಿ ಜೊತೆ, ಒಂದು ನಾಲ್ಕಲ್ಲು ಒಂದು ಆರಲ್ಲು. ಅಣ್ಣ Chandravalli Express ಅಣ್ಣ. ಏನ್ ರೇಟ್ ಹೇಳಿದ್ರಣ್ಣ? ಸಿಂಗಲ್ ಹಾಕೊಂಡ್ ಬಂದಿದ್ದೀರಾ ಊರಿನ?
ಸಿಂಗಲ್ ಅಣ್ಣ ಇದು.
ಸಿಂಗಲ್ ನಾಟಿನ ಏನ್ ಹಳ್ಳಿ ಕರ?
ಹಾಂ, ನಾಟಿ. ಹಳ್ಳಿ ನಾಟಿ, ಹಳ್ಳಿ ಕರೆ ನಾಟಿ.
ಹಾ ನಾಟಿ. ಏನು ನೀವು ರೈತರ ಅಥವಾ ಮಾರಾಟ?
ರೈತರು ರೈತರು
ರೈತರು. ಏನ್ ನಿಮ್ಮ ಮನೆಗೆ ಇದ್ದಿದ್ದ ತಂದಿದ್ದಣ್ಣ ನೀವು?
ಮನೆ ಮನೆದೇ ಅಣ್ಣ.
ಮನೆದೇ. ಹಾಂ. ಏನ್ ಏನ್ ರೇಟ್ ಅಂದ್ರಣ್ಣ?
ಮೂವತ್ತೆಂಟು ನಲ್ವತ್ತರಾಗ ಇದೀವಿ ನಾವು.
ಮೂವತ್ತೆಂಟು ನಲವತ್ತರಾಗ ಐದಿರಾ? ಇನ್ನೂ ಅಲ್ಲಿ ಹಾಕಿಲ್ಲ, ಎರಡು ಅಲ್ಲಾಗಿದೆ.
ಎರಡಲ್ಲ.
ಬೇಸಾಯ ಹೂಡಿದೀರಾ ಏನಣ್ಣ?
ಹಾಂ, ಸಾಧಾರಣ.
ಸಾಧಾರಣ ಹೂಡಿದ್ದೀರಾ ಬೇಸಾಯ. ಚೆನ್ನಾಗ್ ಬರ್ತಾವೆ ಎಲ್ಲ ರೈತರು, ವ್ಯಾಪಾರಸ್ಥರು ಎಲ್ಲಾರು ಬರ್ತಾರೆ. ಚೆನ್ನಾಗಿದೆ, ಬರ್ಬೋದು. ವ್ಯಾಪಾರ ಮಾಡೋರು, ಮಾರಾಟ ಮಾಡೋರು ಬರ್ಬೋದು.
ಏನ್ ರೇಟ್ ಹೇಳ್ತೀರಣ್ಣ ಊರಿ? ತೊಂಬತ್ತೈದು ಸಾವಿರ ರೂಪಾಯಿ. ಏನು ರೈತರ ಅಥವಾ ಮಾರಾಟ ಮಾಡಾರಣ್ಣ? ರೈತರೇ. ಇದೊಂದೇ ಮಾರ್ಕೆಟಾ, ಬೇರೆ ಮಾರ್ಕೆಟ್ ಹೋಗ್ತೀರಾ? ಇಲ್ಲಿ ವ್ಯಾಪಾರ ಆಗಲಿಲ್ಲ ಬೇರೆ ಮಾರ್ಕೆಟ್, ಯಾವ ಮಾರ್ಕೆಟ್ ಹೋಗ್ತೀರಣ್ಣ? ಇದು ಬಿಟ್ರೆ ದುರ್ಗ. ತೊಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಜೊತೆ. ಅಣ್ಣ ಎರಡು ಅಲ್ಲಿ ಮಾಡ್ಯದವಣ್ಣ? ಎರಡು ಕಡೆಯಲ್ಲೇ. ಬೇಸಾಯ ಹುಡ್ಕೊಳಾರ ತಗೊಳ್ಬೋದು. ಹಳ್ಳಿ ಮೇಲೆ ಹೋಗಿ ತರ್ತೀರಣ್ಣ? ಅಣ್ಣ ಏನಣ್ಣ ಸಿಂಗಲ್ ಹಾಕೊಂಬಂದಿದ್ದೀರಾ? ಏನ್ ರೇಟ್ ಹೇಳ್ತೀರಣ್ಣ? ಮೂವತ್ತು. ಅಲ್ಲಿ ಮಾಡೈತೆ,
ಇಲ್ಲ ಅಲ್ಲ, ಅಲ್ಲಿ ಕುಡಿ
ಅಲ್ಲಿ ಕೂಡೈತೆ. ಎಷ್ಟ ಎಷ್ಟನೇ ಅಲ್ಲಾಗಣ?
ಕಡಿಯಲ್ಲ.
ಕಡೆಯಲ್ಲಾಗೈತೆ ಅಲ್ಲೇ. ಹ್ಞೂ. ಏನು ನೀವು ರೈತರ ಅಥವಾ ಹೊರಗಡೆಯಿಂದ ತಂದಿರೋದಣ್ಣ?
ನಾವು ಹೊರಗಡೆ
ಹೊರಗಡೆಯಿಂದ ತಂದಿರೋದು. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ಈ ತರ ತಗೊಂಡು?
ರಂಗಪುರ,
ಹಾ, ಚಿತ್ರದುರ್ಗ. ಎಲ್ಲ ಆಯ್ಕೆ ಮಾಡ್ಕೊಂತೀರಣ್ಣ ಜಾಸ್ತಿ ನೀವು? ಹೊಸದುರ್ಗನೇ ಆಯ್ಕೆ ಮಾಡ್ಕೊಂತೀರಿ ಇದೇ ಸಂತೆಯಲ್ಲಿ? ಹಾಂ. ಅವರೇಜು ಎಷ್ಟು ವರ್ಷದಿಂದ ನೀವು ಸಂತೆಗೆ ಬರ್ತಿದ್ದೀರಣ್ಣ? ಎಷ್ಟು ಓರಿ ಕೂಡ್ ಕೂಡ್ಬೋದು ಜೊತೆ ಇಲ್ಲಿ?
ಈ ಒಂದು ಇನ್ನೂರಿಂದ ಮುನ್ನೂರು.
ಇನ್ನೂರಿಂದ ಮುನ್ನೂರು ಜೊತೆ ಕೂಡ್ತವೆ ವಾರ ವಾರ. ನೋಡ್ರಿ, ವಾರ ವಾರ ಇನ್ನೂರಿಂದ ಮುನ್ನೂರು ಜೊತೆ ಕೂಡ್ತಾವಂತೆ ಹೊಸದುರ್ಗ ಮಾರ್ಕೆಟ್. ಏನ್ ರೇಟ್ ಹೇಳಿದ್ರಣ್ಣ? ಅವ್ರ ಏನ್ ರೇಟ್ ಹೇಳಿದ್ರಿ? ಏನ್ ರೇಟ್ ಹೇಳಿದ್ರಿ? ತೊಂಬತ್ತು ಸಾವಿರ ರೂಪಾಯಿ ಜೊತೆ. ಅಲ್ಲಿ ಕೂಡಿದಾವಣ್ಣ? ಇನ್ನು ಅಲ್ಲಿ ಕೂಡಿಲ್ಲ, ಈಗ ಎರಡೆರಡಲ್ಲಾಗಿದ್ದಾವೆ. ಸ್ವಲ್ಪ ಬಹಳ ಸಣ್ಣ ಸೈಜ್ ಸಣ್ಣ ಸೈಜ್ ಬಂದಂಗ ಕಾಣಿಸ್ತವೆ, ಹೆವಿ ಇರೋ ಬಂದಿಲ್ಲ. ರೈತರು ಇದೊಂದು ಬ್ಲಾಕ್ ಕಲರ್ ವೈಟ್ ಅಂಡ್ ಬಹಳ ಇಷ್ಟ ಆಯ್ತು ಓರಿ. ಕೇಳೋಣ ಯಜಮಾನ್ರೆ, ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ? ಎಷ್ಟು? ಅರವತ್ತು ಸಾವಿರ ರೂಪಾಯಿ ಹೇಳಿದ್ರ ಅಂತ ನೋಡ್ರಿ. ಸಿಂಗಲ್ ತಂದಿದ್ದೀರಾ? ಇವು ಮೂರು, ಎರಡು ಎರಡು. ಇದು ಅಲ್ಲ ಹಾಕಿರಿ ಯಾಲೆ? ಇದು ನೋಡ್ರಿ, ಇದು ನಾಲ್ಕಲ್ಲಂತೆ, ಇದು ಎರಡಲ್ಲಂತೆ. ಅಣ್ಣ ನೀವು ವ್ಯಾಪಾರಸ್ಥರ ಅಥವಾ ಅಲ್ಲ ರೈತರ? ಏನು ಇದೊಂದೇ ಮಾರ್ಕೆಟಾ, ಬೇರೆ ಬೇರೆ ಮಾರ್ಕೆಟ್ ಹೋಗ್ತೀರಾ ಅಣ್ಣ? ಇದೊಂದೇ ಮಾರ್ಕೆಟ್. ನೀವು ಹಳ್ಳಿ ಮೇಲೆ ಹೋಗ್ತಿರ್ತೀರಾ? ಸ್ವಂತ ನಿಮ್ಮವೇ? ಹಾ ಹಾ. ಇವು ಕೊಟ್ಟು ಬೇರೆ ತಗೊಂಡೋಗ್ಬೇಕು ಅಂತನಾ? ಹಾಲ್ ಇವು ಕೊಟ್ಟು ಓರಿ ಕೊಟ್ಟು ಹಾಲ್ ಕರೆ ತಗೊಂಡೋಗ್ತೀರಾ? ಅಣ್ಣ ಇವು ಏನಾನ ಬೇಸಾಯ ಹೂಡಿದೀರಾ ಇದ್ರಾಗೆ? ಬೇಸಾಯ ಏನಾನ ಮಾಡಿದೀರಾ? ಏನಿಲ್ಲ, ಮನೆ ತಾಗಿದ್ವು. ಹಾ ನೋಡ್ರಿ, ಇವು ಎರಡು ಕೊಟ್ಟು ಹಾಲ್ ಕರಿಯೋ ತಗೊಂಡೋಗ್ಬೇಕು ಅಂತ ಬಂದಿದ್ದಾರೆ ರೈತರು.
ಹೆವಿ ಓರಿ ಇರೋ ಬಂದಿಲ್ಲಪ್ಪ, ದೊಡ್ಡವು. ನಮ್ ದುರ್ಗಾ ಕೂಡ್ಲಿಗೆ ಅಂತ ಪೂರ್ತಿ ದೊಡ್ಡ ದೊಡ್ಡ ಓರಿ ಇರ್ತವೆ, ಬಂದಿಲ್ಲ. ನೋಡೋಣ, ಆ ಕಡೆ ಇದಾವೆ ಎರಡು ಯಾವ ದೊಡ್ಡ ಓರಿ, ಕೇಳೋಣ. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ? ಏನ್ ರೇಟ್ ಹೇಳಿದ್ರಿ?
ಎಂಬತ್ತೈದು ಹೇಳ್ದು.
ಎಂಬತ್ತೈದು ಸಾವಿರ ರೂಪಾಯಿ ಜೊತೆ.
ಎಂಬತ್ತೈದು ಸಾವಿರ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಇದೇ ಒಂದೇ ಮಾರ್ಕೆಟ್.
ಒಂದೇ ಮಾರ್ಕೆಟ್. ಎಲ್ಲಿಂದ ತರ್ತೀರಿ ಯಜಮಾನ್ರೆ ನೀವು?
ಇಲ್ಲೇ ಹಳ್ಳಿಗಳ.
ಹಳ್ಳಿಗಳಾಗೆ. ಎಂಬತ್ತೈದು ಅಲ್ಲಿ ಕೂಡ ಇದಾವೆ.
ಹಾಲ್ ಕುಡಿಯೋರು.
ಎಂಬತ್ತೈದು ಸಾವಿರ ರೂಪಾಯಿ ಜೊತೆ ಹೇಳಿದ್ರು ನೋಡಿ. ಏನ್ ರೇಟ್ ಅಣ್ಣ ಸಿಂಗಲ್ಲು? ಮೂವತ್ತೆರಡು ಸಾವಿರ ರೂಪಾಯಿ. ಏನ್ ರೈತರ ವ್ಯಾಪಾರ ಮಾಡಾರಣ್ಣ ಮಾರ್ಕೆಟಿಗೆ ಮಾರ್ಕೆಟಿಗೆ ಹೋಗಿ ರೈತರ? ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಹಾ, ಇಲ್ಲ, ಎಪ್ಪತ್ತೈದು ಸಾವಿರ.
ಜೊತೆ ಹಾ ಎಪ್ಪತ್ತೈದು ಸಾವಿರ ರೂಪಾಯಿ ಜೊತೆ ಹೇಳ್ತಾರೆ. ಅಲ್ಲಾಗಿದಾವಣ್ಣ? ಎಷ್ಟಲ್ಲಾಗಿದಾವಣ್ಣ?
ಅಲ್ಲಿ ಕೊಡಿದ
ಅಲ್ಲಿ ಕೂಡಿದಾವೆ. ಎಪ್ಪತ್ತೈದು ಸಾವಿರ ರೂಪಾಯಿ ಜೊತೆ ಹೇಳ್ತಾರೆ ನೋಡಿ.
ಯಾಕೆಲ್ಲ ಫೋಟೋ ತಗೊಂತೀರಾ?
ವಿಡಿ ಯೂಟ್ಯೂಬಿಗೆ ಅಣ್ಣ, ಯೂಟ್ಯೂಬಿಗೆ ವಾರ ವಾರ ಸಂತೆ ಆಗ್ತದೆ ಕೇಳ್ತಿದ್ರು, ಮಾಡ್ರಿ ಅಂತ ಅದಕ್ಕೆ ಮಾಡ್ತಾ ಇದೀನಿ ನೋಡ್ರಿ.
ಮೀಡಿಯಾ ಮೀಡಿಯಾ ಬರ್ತಾರೆ.
ಮಾರ್ಕೆಟ್ ಇಷ್ಟು ಬ್ಯುಸಿ ಇರುತ್ತೆ. ಹಸು, ಎಮ್ಮೆ, ಹೋರಿ ಪ್ರತಿ ಒಂದು ಬರ್ತವೆ. ಈ ಸೈಡೆಲ್ಲ ಎಮ್ಮೆಗಳು ತಗೊಂಬಂದಿದ್ದಾರೆ ನೋಡ್ರಿ. ಇವೆರಡು ಹೋರಿ ಚೆನ್ನಾಗಿದಾವೆ. ನೋಡೋಣ, ಕೇಳೋಣ ರೈತರು ಏನ್ ರೇಟ್ ಹೇಳ್ತಾರೆ ಅಂತ. ಏನ್ ರೇಟ್ ಹೇಳಿದ್ರಿ ಅಣ್ಣ ಜೊತೆ ಹೋರಿ?
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ ರೂಪಾಯಿ. ಮಾರಾಟರ ಅಥವಾ ರೈತರಣ್ಣ?
ನಾವು ರೈತರು, ಮಾರಕ್ ಬಂದಿರೋದು.
ರೈತರು. ನಿಮ್ಮವ ಹಳ್ಳಿಯಿಂದ ನಿಮ್ಮ ಬೇಸಾಯ ಹೂಡಿದ್ರ?
ನಮ್ಮವೇ ಹಳ್ಳಿ. ಬೇಸಾಯ.
ಅಲ್ಲಿ ಮಾಡಿದವಣ್ಣ?
ಹಾಲು ಮಾಡಿ.
ಅಲ್ಲಿ ಮಾಡಿದವೆ. ಅಂದ್ರೆ ನೀವೇನ್ ಮಾರ್ಕೆಟ್ ಮಾರ್ಕೆಟಿಗೆ ಹೋಗಲ್ಲ? ಇಲ್ಲ, ನಿಮ್ಮವೇ ತಂದು ಈ ಮಾರ್ಕೆಟ ಮಾರ್ತಿದ್ದೀರಾ, ಮಾರೋದಷ್ಟೇ. ಅಣ್ಣ ಕೋಣ ಅಣ್ಣ ಇದು ಹತ್ತೊಂಬತ್ತು ಸಾವಿರ ರೂಪಾಯಿ ಹೇಳ್ದಲ್ಲ ನೋಡ್ರಿ, ಹತ್ತೊಂಬತ್ತು ಸಾವಿರ ರೂಪಾಯಿ ಕೋಣ ಹೇಳ್ತಾರೆ. ಎಲ್ಲವೂ ಅವೇನಾ? ನಾಲ್ಕು ಕೋಣನೇ ಹತ್ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾರೆ.
ಯಜಮಾನ್ರೆ, ಏನ್ ರೇಟ್ ಹೇಳಿದ್ರಿ ಓರಿ?
ನಾವು ಎಪ್ಪತ್ತೆರಡು ಹೇಳಿದ್ವಿ.
ಎಪ್ಪತ್ತೆರಡು ಸಾವಿರ ರೂಪಾಯಿ ಜೊತೆ.
ಹಾಂ, ಈಗ ಅಲ್ಲಿ ಮಾಡಿದೇವೆ.
ಅಲ್ಲ ಹಾಕಿದಾವ? ಹಾ ಹಾ. ನೀವೇನು ಮಾರ್ಕೆಟ್ ಮಾರ್ಕೆಟ್ ವ್ಯಾಪಾರಸ್ಥರ ಅಥವಾ ವ್ಯಾಪಾರಸ್ಥರು?
ವ್ಯಾಪಾರಸ್ಥರು ನಾವು.
ಯಾವ ಮ- ಎಲ್ಲಿಂದ ತರ್ತೀರಾ ಈ ಓರಿ?
ನಾವು ಹಳ್ಳಿಗಳಿಗೆ ಹೋಗ್ತೀವಿ ಹಿಂಗೆ.
ಹಳ್ಳಿ ಹಳ್ಳಿ ಮೇಲೆ ಹೋಗಿ ತರ್ತೀರಾ?
ಹಾಂ, ಹಿಂಗೆ ಹಳ್ಳಿ ಮೇಲೆ ಹಿರಿಯೂರು, ತರೀಕೆರೆ ಇಲ್ಲೆಲ್ಲ ಹಿಂಗೆ ಹೋಗ್ತೀವಿ.
ಹಾ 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 ಹಾ. ಇವು ದುರ್ಗಾನು ಹೋಗ್ತೀರಾ ನೀವು?
ದುರ್ಗ
ಇವು ನಮ್ಮ ಮತ್ತೆ ಈ ಮಾರ್ಕೆಟ್ ಸೇಲ್ ಆಗಿಲ್ಲ ಅಂದ್ರೆ ಬೇರೆ ಮಾರ್ಕೆಟಿಗೆ ತಗೊಂಡ್ ಹೋಗ್ತೀರಾ?
ಹಾಂ, ಹೋಗ್ತೀವಿ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಅಣ್ಣ?
ಬೆಟ್ಟ ಹೋಗ್ತೀವಿ, ದುರ್ಗ ಹೋಗ್ತೀವಿ.
ಯಾವ ಊರು?
ಬೆಟ್ಟ ಇಲ್ಲಿ ಗುರುಸ್ವಾಮಿ ಬೆಟ್ಟ, ಗುರುಸ್ವಾಮಿ ಬೆಟ್ಟ ಹೋಗ್ತೀವಿ.
ಹಾ ಹಾ. ಯಾ ಯಾವ ವಾರ ಅಣ್ಣ ನಡೆಯೋದದು?
ಅದು ಶನಿವಾರ ಇಡೀ.
ಶನಿವಾರ ನಡೀತದೆ.
ಅದಿಲ್ಲ ಅಂದ್ರೆ ದುರ್ಗ ಹೋಗ್ತೀವಿ.
ದುರ್ಗ ಹೋಗ್ತೀರಾ?
ಮರಡಿಹಳ್ಳಿ ಇತ್ತು, ಮರಡಿಹಳ್ಳಿ ಇಲ್ಲಿಗ, ಅಜ್ಜಂಪುರ ಇಲ್ಲಿಗ ಇಲ್ಲ.
ಇಲ್ಲ, ಅಜ್ಜಂಪುರನೂ ಇಲ್ಲ. ಹಾ. ಅಣ್ಣ, ಇದು ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಅಣ್ಣ ಬೆಟ್ಟ?
ಬೆಳಗ್ಗೆ ಬೆಟ್ಟ ಬೆಳಗ್ಗೆ ಆರಕ್ಕೆ ಸ್ಟಾರ್ಟ್ ಆಗುತ್ತೆ, ಹನ್ನೆರಡರ ತನಕ ಇರ್ತಾರೆ.
ಆರರಿಂದ ಲಾಸ್ಟ್ ಹನ್ನೆರಡರ ತನಕ ಇರ್ತಾರೆ. ಹಾ. ಅದೇ ಗವಿಸಿದ್ದೇಶ್ವರ ಬೆಟ್ಟ.
ಹಾಂ,
ಹಾ.
ಏನ್ ಹೇಳಿದೆಪ್ಪ? ಏನ್ ಹೇಳಿದೆ?
ಅರವತ್ತೈದು
ನಲ್ವತ್ತೈದು ಸಾವಿರ ತಗೋ.
ಕೊಡು.
ಏನು ಐವತ್ತೈದು ನೋಡೋಣ. ಕೊಡೋದು
ಅರವತ್ತೈದು ಕಮ್ಮಿ ಕೊಡೋಣ.
ಯಾವ ಜಾತಿ ಇವು?
ಏನ್ ರೇಟ್ ಹೇಳಿದ್ರಿ ಯಜಮಾನ್ರ ಜೊತೆ? ತೊಂಬತ್ತು ಸಾವಿರ ರೂಪಾಯಿ ಹೇಳಿದ್ರಿ ಜೊತೆ. ಅಲ್ಲಿ ಮಾಡಿದವ? ಅಲ್ಲಿ ಮಾಡಿದವ ಕಡೆಯಲ್ಲು. ಆ, ನೀವೇನು ವ್ಯಾಪಾರ ಮಾಡಾರ? ಅಲ್ಲ, ರೈತರು. ನಿಮ್ಮವೇನಾ ಇವು? ಇವು ನಿಮ್ಮವೇನಾ? ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
ಒಂದು ಹದಿನಾಲ್ಕುವರೆ ಹೇಳಿದ್ವಿ.
ಮೂವತ್ತೈದು. ಏನ್ ರೇಟಿಗೆ ಕೇಳ್ತಿದಾರೆ? ಮೂವತ್ತರೊಳಗೆ ಕೇಳ್ತಿದ್ದಾರೆ. ಏನ್ ರೇಟ್ ಹೇಳ್ತೀರಿ? ಏನ್ ರೇಟ್ ಹೇಳ್ತೀರಾ?
ಇದಕ್ಕೆ ಎಂಬತ್ತೇಳು.
ಹಾ, ಎಂಬತ್ತು. ಮಾರಾಟರ ನೀವು? ಯಾವ್ದಿದು? ಯಾಕೆ
H F H F.
H F. ಏನು ಗೊಬ್ಬಾಗೈತ? ಹಾಲು ಕರೀತದಣ್ಣ ಹಾಲೆ?
ಐದು ತಿಂಗಳ ಹಬ್ಬ, ಐದು ವರ್ಷ ತಿಂಗಳ ಹಬ್ಬ.
ಐದೂವರೆ ತಿಂಗಳು ಗೊಬ್ಬು. ಅಣ್ಣ, ಏ- ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಿದ್ರಿ? ನಲವತ್ತೈದು ಸಾವಿರ ರೂಪಾಯಿ. ಗೊಬ್ಬಾಗೈತ? ಅಲ್ಲೇ ಹಾಲು ಕರೀತದಣ್ಣ? ಎಷ್ಟು ಲೀಟ್ರು? ಐದು. ಬೆಳಿಗ್ಗೆ ಐದು, ಸಾಯಂಕಾಲ ಐದು? ಸಾಯಂಕಾಲ ಹತ್ತು ಲೀಟ್ರ್ ಹಾಲು ಕೊಡುತ್ತೆ.
ಯಾವ ಕೆಟಗರಿ ಅಣ್ಣ ಇದು? ನಾಟಿನೇ ಅಥವಾ
H F cross.
H F cross. ನೋಡಿ, ಹೊಸದುರ್ಗ ಮಾರ್ಕೆಟ್ನಾಗೆ ಹಸುನು ಬರ್ತವೆ. ಓರಿ ಹಸು ಎರಡು ಎಮ್ಮೆ ಎಲ್ಲ ಒಂದೇ ದಿವಸ ಆಗುತ್ತೆ ಮಾರ್ಕೆಟ್. ಬುಧವಾರ ಕುರಿದಾಗುತ್ತೆ, ಗುರುವಾರ ಓರಿದು ಹಸುದಾಗುತ್ತೆ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಓರಿ ಇವೆರಡು?
ಯಾವ
ಹಾ,
ಐವತ್ತೆಂಟು ಸಾವಿರ.
ಐವತ್ತೆಂಟು ಸಾವಿರ ಜೊತೆ. ಅಲ್ಲಾಗಿಲ್ಲ ಅಣ್ಣ ಇನ್ನ?
ಇಲ್ಲ, ಅಲ್ಲಿ ಬಾಯ್ಗೋಡಿದೆ.
ಹಾಲು ಕೈಗೂಡಿದ. ನೀವೇನು ವ್ಯಾಪಾರಸ್ಥರ ಅಥವಾ ರೈತರ ಅಣ್ಣ? ರೈತರು. ಹಾ, ನಿಮ್ಮವೇನಾ ಇವು?
ನಮ್ಮವೇ.
ನಿಮ್ಮವೇ. ಹಾ, ಮಾರಾಟ ಮಾರಕ್ ಬಂದಿದ್ದೀರಾ? ಹ್ಮ್. ಇವು ಕೊಟ್ಮೇಲೆ ಬೇರೆ ತಗೊಂಡೋಗ್ತೀರಾ ಅಥವಾ ಮನೆ ತಗೋಬೇಕು?
ತಗೋಬೇಕು ಮತ್ತೆ.
ಹಾ
ಬ್ಯಾಶ ಹೊಡಿಯರಿ ಬೇಕಲ್ಲ.
ಹಾ, ಇವಕ್ಕೆ ಹಂಗಾರೆ ಬೇಸಾಯ ಹೊಡೆದಿರಾ ಇದ್ರಾಗೆ? ಹಾ ಹಾ,
ಹತ್ತು ವರ್ಷ ಬ್ಯಾಶ ಹೊಡೆದ.
ಹತ್ತು ವರ್ಷ ಬೇಸಾಯ ಹೊಡೆದಿರಾ ನೋಡ್ರಿ. ಹತ್ತು ವರ್ಷ ಬೇಸಾಯ ಹೊಡೆದಾರ ಅಂತಿದ್ರ ಅಲ್ಲಿ.
ನಾನೇ ಮಾರಕ್ ಬಂದಿರಲ್ಲ ಅನ್ಕೊಂಡೆ.
ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಸಾದು ಬೇಡ, ಅದು ಒಟ್ಟಡಿ ಎಲ್ಲ ತೂರಾಡು.
ಏನಣ್ಣ ಮಲ್ನಾಡ್ ಗಿಡ್ಡನ ಅದು?
ಯಾವುದು?
ಇದು
ಏ ಮಲ್ನಾಡ್ ಗಿಡ್ಡ.
ಯಾವ್ದಣ್ಣ ಇದು?
ಇದು ಜರ್ಸಿ.
ಹಾ, ಪುಂಗ್ನೂರ್ ತಳಿ.
ಹಾ.
ಹಾ ಹಾ, ಎಷ್ಟು ಲೀಟರ್ ಹಾಲು ಕೊಡುತ್ತಣ್ಣ ಇದು ಡೈಲಿ?
ಇಲ್ಲ.
ಒಂದ್ ಮೂರ್ ಲೀಟರ್.
ಯಾವ್ದದ?
ಇದು ನಾಲ್ಕೂವರೆ ಐತೆ.
ನಾಲ್ಕೂವರೆ ಐತೆ.
ಹಾ, ಏನ್ ರೇಟ್ ಹೇಳ್ತೀರಣ್ಣ ಇದು?
ಯಾವ್ದಣ್ಣ? ನಲವತ್ತೈದು ಕೊಡ.
ನಲವತ್ತೈದು ಸಾವಿರ ರೂಪಾಯಿ ಹೇಳ್ತೀರಾ. ಬೆಳಿಗ್ಗೆ ನಾಲ್ಕು, ಸಾಯಂಕಾಲ ನಾಲ್ಕಾ? ಹಾ ಹಾ,
ನಾಲ್ಕು ನಾಲ್ಕೂವರೆ.
ನಾಲ್ಕು ನಾಲ್ಕೂವರೆ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಅಣ್ಣ ಮೂವತ್ತೈದು ಸಾವಿರ ಹೇಳಿದೆ.
ಮೂವತ್ತೈದು ಸಾವಿರ. ಹಾ, ಯಾವ್ದಣ್ಣ ಇದು ತಳಿ? H F, H F cross. ಅಣ್ಣ ಗೊಬ್ಬಾಗೈತೆ, ಹಾಲು ಕರೀತದ ಅಣ್ಣ? ಹಾಲು ಕರೀತೆ. ಎಷ್ಟು ಲೀಟರ್ ಹಾಲು ಬರುತ್ತೆ ಅಣ್ಣ? ಬೆಳಿಗ್ಗೆ ನಾಲ್ಕು, ಸಾಯಂಕಾಲ ನಾಲ್ಕಾ? ಹಾಲೇ ಈಲ್ ಆಗೈತೆ ಅಣ್ಣ ಒನ್ ಟೈಮ್ ಎರಡು ಟೈಮ್ ಆಗಿದೆ. ಎಷ್ಟು ಟೈಮ್ ಆಗೈತೆ ಅಣ್ಣ?
ಎರಡನೇ ಸುಲಿಂದ ಅಣ್ಣ.
ಎರಡನೇ ಸುಲಿಂದು. ನೋಡ್ರಿ, ಅಣ್ಣಾರ್ ಕರೆದ್ರು ಒಳ್ಳೊಳ್ಳೆ ಟಾಪ್ ಹಸು ಇದಾವ ಅಂತ. ಅಣ್ಣ ನಿಮ್ದೇನಾ? ಏನ್ ರೇಟ್ ಹೇಳ್ತೀರಣ್ಣ?
ಎಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್.
ಎಪ್ಪತ್ತೈದು ಸಾವಿರ ರೂಪಾಯಿ ಇದು. ಹಾ ಹಾ. ಅಣ್ಣ ಗೊಬ್ಬಾಗೈತಾ? ಈಗ ಇನ್ನೊಂದ್ ವಾರಕ್ಕೆ ಈಲ ಆಗುತ್ತೆ, ಇನ್ನೊಂದ್ ವಾರ ಕರ ಹಾಕುತ್ತೆ.
ವಾರ ಕರ ಹಾಕ್ಬೇಕು.
ಅಣ್ಣ ಇದು ಯಾಕೆ ಕೆಟಗರಿ?
ಹಾ, ಏನ್ ಸರ್?
ಯಾಕೆ ಕೆಟಗರಿ? ಯಾಕೆ ಕೆಟಗರಿ ಅಣ್ಣ?
ಇದು ನಾಟಿ ಕ್ರಾಸ್.
ನಾಟಿ ಕ್ರಾಸು. ಎಷ್ಟು ಬರ್ಬೋದು ಅಣ್ಣ ಹಾಲು?
ಎಂಟು ಲೀಟರ್ ಬರುತ್ತೆ.
ಎಂಟು ಲೀಟ್ರು. ಬೆಳಿಗ್ಗೆ ಸಾಯಂಕಾಲ ಸೇರ ಅಥವಾ
ಅಲ್ಲ, ಒನ್ ಟೈಮ್.
ಒನ್ ಟೈಮಿಗೆ ಎಂಟು ಲೀಟ್ರ್ ಬರ್ರಿ?
ಒಂದ್ ಟೈಮ್ಗೆ ಎಂಟು ಬರುತ್ತೆ.
ಒನ್ ಟೈಮಿಗೆ ಎಂಟು ಲೀಟ್ರ್ ಬರುತ್ತಂತ ನೋಡ್ರಿ. ಈ ಮೂರು ನಿಮ್ಮವೇ ಅಣ್ಣ?
ಹಾ, ಅಷ್ಟು ನಮ್ಮ ನಾಟಿ ಕ್ರಾಸು, ಜೆರ್ಸಿ ಎಲ್ಲಾ ದನ ಇದೆ.
ಎಲ್ಲ ನಾಟಿ ನಾಟಿನೇ? ಹಾ, ನಾಟಿ ಕ್ರಾಸು ಜೆರ್ಸಿ. ಏನು ರೈತರ ಅಥವಾ ಮಾರ್ಕೆಟ್ ಮಾರಾರ?
ನಾವು ತಗೊಂಡ್ ಮಾರ ಸರ್, ನಾವು ತಗೊಂಡ್ ಮಾರ.
ತಗೊಂಡ್ ಮಾರೋದು. ಹಾ, ಎಲ್ಲೆಲ್ಲಿಂದ ತರ್ತೀರಾ?
ನಾವು ಇಲ್ಲೇ ಹಳ್ಳಿ ಮೇಲೆ ರೈತರು ತರ್ತೀವಿ, ಇಲ್ಲಿ ಮಾರ್ತೀವಿ, ತಗೊಂತೀವಿ
ಹಾ, ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಅಣ್ಣ?
ಸರ್. ನಾವು ಎಲ್ಲ ಎಂಟು ದಿವಸ ಎಂಟು ಸಂತೆಲೂ ಸುತ್ತಾ ಚಂದ್ರಪಟ್ಟಣ, ಬೆಟ್ಟ, ಗಗನ ಸ್ವಾಮಿ ಬೆಟ್ಟ, ಚಿತ್ರದುರ್ಗ ಎಲ್ಲಾ ಸಂತೆನೂ ಸುತ್ತೀವಿ.
ಹಾ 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 ಯಾರನ್ನ ರೈತರು ಫೋನ್ ಮಾಡಿದ್ರೆ ಮನೆ ಹತ್ರನೂ ಸಿಗ್ತಾರೆ.
ಮನೆ ತವಲು ಕೊಡ್ತೀವಿ, ಮನೆ ತವಲು ಕೊಡ್ತೀವಿ ನಾವು.
ಹೇಳಿ ನಂಬರ್ ಹೇಳಿ.
Nine double one zero eight one four eight six eight.
Eight six eight. Average ಎಷ್ಟು ಹಸು ಕೊಡ್ಬೋದು ಇಲ್ಲಿ?
Sir, ಇಲ್ಲಿ ಹೆಚ್ಚು ಕಮ್ಮಿ ಒಂದು ಏಳೆಂಟುನೂರು ಬರೀ ಹಾಲಿನ ಕುಡಿ.
ಏಳು ಏಳ್ನೂರಿಂದ ಎಂಟ್ನೂರು ಹಾಲಿಂದ ಕೊಡುತ್ತೆ, ಹಾಲಿಂದ.
ಹಾಲಿಂದ ಬೇರೆ.
ಹಾ ಹಾ ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ಮೂವತ್ತ ಎಷ್ಟಣ್ಣ?
ನಲ್ವತ್ತೈದು ಸಾವಿರ ಹೇಳಿ. ನಲವತ್ತೈದು.
ನೋಡ್ರಿ, ನಲವತ್ತೈದು ಸಾವಿರ ರೂಪಾಯಿ ಹೇಳಿದ್ರು. ಹಾಲು ಕರೀತತ? ಗೊಬ್ಬಗೈತಣ್ಣ? ಹಾಲು ಕರೀತತ? ಎಷ್ಟು ಲೀಟ್ರ್ ಬರ್ಬೋದಣ್ಣ? ಆರಾರು. ನೋಡ್ರಿ, ನನಗೆ ಹಸು ಬಗ್ಗೆ ಕ್ಲೀನಾಗಿ ಗೊತ್ತಿಲ್ಲ ಅಷ್ಟು ಕೇಳೋದು. ಏನಾನ ತಪ್ಪಾಗಿ ಏನಾನ ಕೇಳಿದ್ರೆ ಕ್ಷಮಿಸ್ಬಿಡ್ರಿ, ಆಯ್ತಾ? ಹಾ, ಏನ್ ರೇಟ್ ಹೇಳಿದ್ರಣ್ಣ?
ಜೊತೆನಾ?
ಜೊತೆ ಜೊತೆ ಐವತ್ತು ಸಾವಿರ ರೂಪಾಯಿ. ಹಾಂ, ಯಾವ ಕೆಟಗರಿ ಅಣ್ಣ?
ಆಲೋ ಬ್ಲಾಕ್ ಜೆರ್ಸಿ, ಆಲೋ ಬ್ಲಾಕ್ ಜೆರ್ಸಿ.
ಯಾವುದು? Hollow black Jersey. Hollow black ಅಂದ್ರೆ ಅಣ್ಣ
ಅದೊಂದು ಜಾತಿಗಳ.
ಅದು ಒಂದು ಜಾತಿನಾ? ಹಾಂ ಹಾಂ, ಜೆರ್ಸಿ. ಎಷ್ಟೆಷ್ಟು ಲೀಟ್ರ್ ಹಾಲು ಬರ್ತಾವಣ್ಣ ಡೈಲಿ?
ಐದು ಬರುತ್ತೆ, ನಾಲ್ಕು ಬರುತ್ತೆ.
ನೋಡ್ರಿ, ಇದು ಐದು ಲೀಟ್ರ್ ಬರುತ್ತಂತೆ, ಅದು ನಾಲ್ಕು ಲೀಟ್ರ್ ಬರುತ್ತಂತೆ. ನೀವು ಬೇರೆ ಕಡೆಯಿಂದ ತಂದು ಮಾರೋದ ನಿಮ್ಮವೇ ಅಣ್ಣ? ನೀವು ಬೇರೆ ಕಡೆಯಿಂದ ತಂದೇ ಮಾರ್ತೀರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಿ?
ಬೆಟ್ಟ, ದುರ್ಗ ಸಂತ.
ಹಾ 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 ಹಂಗೆ ಹೋಗ್ತೀರಾ. ಬೆಟ್ಟನೂ ಚೆನ್ನಾಗಾಗುತ್ತಾ? ಅದು ಶನಿವಾರನಾ?
ಹಾಂ ಸರಿ.
ಚಾನಲ್ ಹೆಸರು ಅದಣ್ಣ?
ಏನಣ್ಣ?
ಲಾಗ್ ಮಾಡ್ತಾ ಇದ್ರ ಅಂತ.
ಹಾ, Chandravalli Express YouTube channel.
ಯಾವ ಚಾನಲ್ ಹೆಸರು? Chandravalli.
Chandravalli.
ಹಾಂ ಹಾಂ ಒಳ್ಳೆ ಸರಿಯಾಗೈತೆ ಎಮ್ಮೆ. ಕೇಳೋಣ ಏನ್ ರೇಟು ಅಂತ. ಅಣ್ಣ ಎಳ್ದಾಡ್ತೈತೆ ನೋಡ. ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳಿದ್ರು ನೋಡ್ರಿ, ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳಿದ್ರು. ಎಣಗಾರ ಎರಡಲ್ಲ? ಎಷ್ಟು ಹಾಲು ಕರೀತಣ್ಣ? ನಾಲ್ಕು ನಾಲ್ಕು ಲೀಟ್ರು. ಮಾರಾಟಗಾರರ ರೈತರ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ? ರಾಣೆಬೆನ್ನೂರು, ಹಾವೇರಿ. ತರೋದು? ಹಾ ಹಾ ಚೆನ್ನಾಗಿರೋ ಬಂದೇವ್ರಿ. ಹೊಸದುರ್ಗ ಎಮ್ಮೆ ಚೆನ್ನಾಗಿದೆ ನೋಡ್ರಿ. ಇಲ್ಲೂ ಎರಡು ಎಮ್ಮೆ ಹಾಕೊಂಡ್ ಬಂದಿದ್ದಾರೆ. ಏನ್ ರೇಟ್ ಹೇಳ್ತಿದ್ದೀರಣ್ಣ? ನಲವತ್ತು ಸಾವಿರ ಕರು ಸೇರಿ. ಹ್ಮ್ ಇಲ್ಲ ಹಾಗೆ ತಾಲೆ. ಎಷ್ಟು ಲೀಟ್ರ್ ಹಾಲು ಬರ್ಬೋದು ಅಣ್ಣ? ಹಾ, ಎರಡೆರಡು ಲೀಟ್ರು. ಬೆಳಗ್ಗೆ ಎರಡು, ಸಾಯಂಕಾಲ ಎರಡು.
ಬರ್ರಿ ಬರ್ರಿ.
ಸರಿ ಸಮೀರ.
ನೋಡೋಣ, ಕೇಳೋಣ ಅಣ್ಣಾರು. ಅಲ್ಲೇ ಕರು ಸಮೇತ. ಅಣ್ಣ, ಇದ್ರದ್ದೇನಾ ಕರು? ಹಾ, ಏನ್ ರೇಟ್ ಹೇಳಿದ್ರಿ?
ಐವತ್ತು ಸಾವಿರ.
ಐವತ್ತು ಸಾವಿರ ರೂಪಾಯಿ ಎರಡು ಸೇರಿ. ಹ್ಮ್ ಹಾಲು ಎಷ್ಟು ಬರ್ಬೋದು ಅಣ್ಣ? ಮೂರು ಮೂರು ಲೀಟ್ರ್ ಹಾಲು ಬರುತ್ತೆ. ಬೆಳಗ್ಗೆ ಮೂರು, ಸಾಯಂಕಾಲ ಮೂರು ಲೀಟ್ರ್ ಹಾಲು. ಚೆನ್ನಾಗಿದೆ, ನೋಡೋಣ.
ನಾನು ಅವ್ರಿಗೆ ಹೇಳಿದ್ದು.
ಯಜಮಾನ್ರೆ, ನಿಮ್ಮವ? ಏನ್ ರೇಟ್ ಹೇಳ್ತೀರಿ?
ಒಂದು ಹೊತ್ತು ಹೇಳ್ತೀವಿ.
ಒಂದು ಹತ್ತು. ನೀವು ಮಾರಾಟಗಾರರ, ರೈತರ?
ಹಾ, ಮಾರಾಗಡ.
ಮಾರಾಟ ಮಾಡ್ತೀರಾ ಸಣ್ಣ ಸಂತೆಗೆ ಹೋಗಿ? ಯಾವ್ಯಾವ ಸಂತೆ ಹೋಗ್ತೀರಾ?
ನಾವು ದುರ್ಗ ಹೋಗ್ತೀವಿ, ಹೊಸದುರ್ಗ, ಬೆಟ್ಟ.
ಹಾ ಹಾ ಬೆಟ್ಟ ಮೂರೇ. ಎಲ್ಲಿಂದ ತರ್ತೀರಾ ನೀವು?
ನಾವು ಕಡೆ ಎಲ್ಲೆಲ್ಲಾರ ತರ್ತೀವಿ, ಹಳ್ಳಿಗೊಳಗೆ, ಹಳ್ಳಿ ಮೇಲೆ ಹೋಗಿ ತರ್ತೀವಿ.
ಮೇಲೆ ಹೋಗಿ ತರ್ತೀರಾ? ಹಾ, ಜಾಸ್ತಿ ರೈತರು ಯಾವ ತರ ಹೋರಿಗಳನ್ನ ನೋಡ್ತಾರೆ? ಬೇಸಾಯಕ್ಕೆ ಬರೋವೆ ಜಾಸ್ತಿ ತಗೊಂಡ್ ಹೋಗ್ತಾರಾ ಅಥವಾ? ಹಾ,
ತಾನ್ ಯಾರ್ಯಾರ ಬಂದ್ರೆ ಯಾವ್ಯಾವ ಊರಾರ ತಾನ್ ಹೋಗ್ತಾರೆ ಸರ್.
ತಗೊಂಡ್ ಹೋಗ್ತಾರ.
ಇದು
ಇಲ್ಲೊಂದ್ ಜೊತೆ ಇದೆ ನೋಡಿ.
ನೀವೇ ಬರ್ಬೇಕಲ್ಲ ನಿನ್ ಏನಾರ ಬೇಡ ಬೇಡ, ಹಂಗೆ ಇರಲ್ಲ.
ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
ಅವನು ಓರಿ ಒಂದೂವರೆ ಲಕ್ಷ ಹೇಳ್ತೀನಿ ನಾನು.
ಮಾತೇ ಬರ್ಲಿಲ್ಲ ನೋಡಿ ಹೇಳಣ್ಣ. ಏನಕ್ಕೆ ಒಂದೂವರೆ ಲಕ್ಷ ಅಣ್ಣ ಅದಕ್ಕೆ?
ಓರಿ ಅವು
ಜಾತಿ ಮಾಲ್ ಅದು. ಹಾ ಹಾ
ಅಲ್ಲಿ ನಿತ್ರ ಸ್ಟೈಲ್ ನೋಡಲ್ಲಿ ನೀನ್ ಯಾವ ಫೋಟೋ ಹೊಡ್ಕೊಂಬಂದ್ರೆ ಹಂಗೆ ಅವ್ರ ಫೋಟೋ ಇಡೀ ಹೆಂಗ್ ನಿಂತ್ಕಂತ ನೋಡಿ ನೀವು. ಇಲ್ಲ ಎತ್ತ ಕತ್ತ
ಒಂದೂವರೆ ಲಕ್ಷ ಹೇಳ್ತಾರೆ ನೋಡ್ರಿ ಜೊತೆ.
ಆ ಸ್ಟೈಲ್ ನಿಲ್ಸು, ದುಡ್ಡು ಏನ್ ಮಾಡಕ್ ಬರುತ್ತೆ?
ದುಡ್ಡೇನ್ ಮಾಡಕ್ ಬರುತ್ತೆ? ಆ ಸ್ಟೈಲ ನಿಲ್ಸ್ಬೇಕು, ಆ ಸ್ಟೈಲ ನಿಲ್ಸ್ಬೇಕು.
ಆ ಹಂಗ್ ಮಾತಾಡಿ ನಿಲ್ಲಿಸ್ಬೇಕು.
ಹಾ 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 ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಣ್ಣ?
ಏನಾರ ಆಗ್ಬಿಡಿ, ತಲೆಯೆಲ್ಲ ಬೆಳಗಾಯ್ತು.
ಅಲ್ಲಿ ತಲೆ ಎಲ್ಲ ಬೆಳಗಾಗ್ಬಿಡ್ತು. ಹಾ ಅಣ್ಣ, ನೀವು ಹೊರಗಡೆಯಿಂದ ತರೋದಣ್ಣ? ಹಾ, ಯಾವ್ಯಾವ ಕಡೆಯಿಂದ ಭಾಗದಿಂದ?
ಎಲ್ಲಿ ನಿಮ್ಮೂರ ಸಿಕ್ಕಿರ್ತತಿ?
ದುರ್ಗದ ಸಿಕ್ಕರು ತರ್ತೀರಾ? ಬಿಟ್ರೆ ಮತ್ತೆ ಯಾವ್ಯಾವ ಸೈಡ್ ಹೋಗ್ತೀರಾ?
ಎಲ್ಲರ ಸಿಗ್
ಹಾ, ಹೆಂಗಿದೆ ಹೊಸದುರ್ಗ ಮಾರ್ಕೆಟ್ ವ್ಯಾಪಾರ ಮಾಡಾರಿಗೆ ಮತ್ತೆ ತಾಣಾರಿಗೆ?
ಎಲ್ಲೈತ್ ರಾಗೆಲ್ಲ ಹೊಡ್ಬತ್ತು
ರಾಗಿ ಎಲ್ಲ ಒಣಗೋಯ್ತು, ಓರಿ ಬರೋದ್ ಕಮ್ಮಿ ಆಗಿದಾವೆ.
ತಗಂತ ತಗೋಣ, ಈಗ ತಗೊಂಡಾರಲ್ಲ ಪಾಸ್
ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್ ಅಲ್ಲಿ?
ಹೇಳ್ತಾರಪ್ಪ. ಇಲ್ಲಿ ಪುಣ್ಯ ಒಂದು ಐವತ್ತು ಆಯ್ತು ಅಂದ್ರೆ ಇವ್ರು ಇವ್ರೊಂದು ಐವತ್ತು ಆಗುತ್ತೆ ಅಂದ್ರು ಬೇಜಾರಿಲ್ಲ ಕಣಪ್ಪ, ಕೇಳಪ್ಪ.
ಐವತ್ತಕ್ಕೆ. ಹಾ ಹಾ
ಅದ ಹೋಗದ ಬೇಡ ಹೋರಿ.
ಹಾ
ಈಗ ಸಾಯಂಕಾಲ ಬಂದ್ಬಿಡು, ಎಲ್ಲ ನೋಡ್ಬೇಕು.
ಯಾವ ಚಾನಲ್ ಕೇಳು, ಯಾವ ಚಾನಲ್ ಕೇಳು, ಯಾವ ಚಾನಲ್ ಅಂತ, ಯಾವ ಚಾನಲ್ ಅಂತ ಕೇಳು.
ಸಾಯಂಕಾಲ ಬರ್ತತೆ ಅಲ್ಲ, ನಾಳೆ ಸಾಯಂಕಾಲ ಬರುತ್ತೆ, ನಾಳೆ ಸಾಯಂಕಾಲ ಬರುತ್ತೆ Chandravalli Express.
ನೀವು ಹಿಡಿದು ಬಿಟ್ಟು ನೋಡ್ಬಿಡ, ಅವಳು ಏನು ಕತೆ ಆಗುತ್ತೆ.
ಹಾ
ಅವ್ನೊಂದ್ ಹಿಡಿಯೋಣ.
ಅಣ್ಣ ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ ಲಾಸ್ಟು? ಅಣ್ಣ ಅಣ್ಣ ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಲಾಸ್ಟು?
ಏ ಅಲ್ಲಿ
ನಾನೊಂದು ಅರವತ್ತೈದು ಆದ್ರೂ ಕೊಟ್ಟು ಬಿಡ್ತಾಳ.
ಅರವತ್ತೈದರ ಜೊತೆ ಕೊಟ್ಬಿಡ್ತೇವೆ.
ಇನ್ನೊಂದು ಎರಡು ತಿಂಗಳು ಬಿಟ್ಟು ಒಂದು ಎಂಬತ್ತೈದು ಸಾವಿರ ಕೊಡ್ತಾರೆ.
ಇನ್ ಎರಡು ತಿಂಗಳು ಮನೆ ತಾ ಮೇಯ್ಸಿರಿ ಎಂಬತ್ತು ಸಾವಿರಕ್ಕೆ ಹೋಗುತ್ತೆ.
ಎಂಬತ್ತು ಸಾವಿರ ಒಂದು ನಾಲ್ಕು ಹೋಗ್ತಾವ.
ರೋಡ್ ಸೈಡ್ ಹೋಗುತ್ತೆ.
ನೋಡೋಣ ಹೊಸದುರ್ಗ ಮಾರ್ಕೆಟಲ್ಲಿ ಓರಿ ಎಷ್ಟು ಜೊತೆ ಬಂದೇವ ಅಂತ ಕೌಂಟ್ ಹಾಕ್ತೀನಿ. ನೋಡೋಣ, ಇಲ್ಲೊಂದ್ ಜೊತೆ ಇದೆ ಓರಿ ನೋಡ್ರಿ, ಇಲ್ಲೊಂದ್ ಜೊತೆ ಇದೆ ಓರಿ. ಆಮೇಲೆ ಇಲ್ಲೊಂದ್ ಜೊತೆ ಇದೆ ಓರಿ. ಎರಡು, ಇದು ಮೂರನೇದು, ಮೂರು, ಒಂದ್ ನಾಲ್ಕು, ನಾಲ್ಕು, ಒಂದ್ ಐದ್ ಜೊತೆ, ಐದ್ ಜೊತೆ. ಆ ಕಡೆ ಒಂದ್ ಜೊತೆ ಇದೆ, ಆರ್ ಜೊತೆ ಆಯ್ತು. ಐದ್ ಆರ್ ಜೊತೆ ಆಯ್ತು. ನೋಡೋಣ ಎಷ್ಟು ಜೊತೆ ಬಂದಿದಾವೆ ಹೊಸದುರ್ಗ ಮಾರ್ಕೆಟಿಗೆ ಅಂತ. ಆರು, ಒಂದು ಏಳು ಜೊತೆ, ಏಳು ಜೊತೆ, ಇದೊಂದ್ ಜೊತೆ, ಎಂಟು ಜೊತೆ, ಎಂಟು ಜೊತೆ, ಎಂಟು, ಇದೊಂದು ಒಂಬತ್ತು ಜೊತೆ, ಒಂಬತ್ತು ಜೊತೆ, ಒಂಬತ್ತು. ಇಲ್ಲೊಬ್ರು ಯಜಮಾನರು ಸಿಂಗಲ್ ಹಾಕೊಂಡ್ ಬಂದಿದ್ದಾರೆ. ಇದೊಂದು ಹತ್ತು ಜೊತೆ, ಹತ್ತು, ಒಂದು ಹನ್ನೊಂದು ಜೊತೆ, ಹನ್ನೊಂದು ಜೊತೆ ಬಂದಿದಾವೆ. ಇಲ್ಲಿಗೆ ಹನ್ನೊಂದು ಜೊತೆ ಆಯ್ತು. ಇದೊಂದು ಹನ್ನೆರಡು ಜೊತೆ, ಇದೊಂದು ಹದಿಮೂರು ಜೊತೆ, ಇದೊಂದು ಸಿಂಗಲ್. Chandravalli Express ಅಣ್ಣ, Chandravalli Express.
ಯಾವ ಯಾವ ಚಾನಲ್ ಸರ್? ಇಡೀ ಸರ್.
ಹಾ ಹಾ.
ಹೌದಾ?